ಪ್ರಮೋದ್ ಡಿ ನಾಯಕ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಸುತ್ತಮುತ್ತಲಿರುವಂತಹ ಒಂದು ಪರಿಸರವನ್ನು ಅಧ್ಯಯನ ಮಾಡುವುದು ಅಥವಾ ಅದನ್ನು ಅರ್ಥ ಮಾಡಿಕೊಳ್ಳುವುದು ಅಂದರೆ ಏನು?
ನಮ್ಮ ಪರಿಸರ ಬಗ್ಗೆ ಪ್ರತಿಯೊಬ್ಬರೂ ಅರ್ಥಕೊಳ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಪರಿಸರ ಅಂದರೆ ಭಾಳ ನೈರ್ಮಲ್ಯವಾದ ಒಂದು ದೇವಸ್ಥಾನ ಅಂತ ಹೇಳಲಿಕ್ಕೆ ಅಡ್ಡಿಲ್ಲ. ಇದರಲ್ಲಿ ಪ್ರತಿಯೊಬ್ಬರು ನಾಗರಿಕದ್ದು ಕರ್ತವ್ಯ ಇದೆ, ಪರಿಸರನ ಎಷ್ಟು ಚಂದ ಮಾಡಿ ಇಟ್ಕೊಳ್ಬೇಕು, ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂಥೇಳಿ. ಅದೇ ಥರ ಎಲ್ಲರೂ ಸಪೋರ್ಟ್ ಮಾಡಿದರೆ ಪರಿಸರನ ಒಂದು ಸುಂದರವಾದ ದೇವಸ್ಥಾನ ಥರ ಇಟ್ಕೊಳ್ಬೋದು.
ಸಾಮಾನ್ಯವಾಗಿ ಪರಿಸರ ಅಂದ ತಕ್ಷಣ ಒಂದಷ್ಟು ಮರಗಿಡಗಳು, ಕಾಡುಗಳು ಅಂತ ಬಗ್ಗೆ ಯೋಚನೆ ಮಾಡ್ತೀವಿ. ಪೇಟೆಯಲ್ಲಿರುವವರು ಪರಿಸರದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯೋ ಅಥವಾ ಮುತುವರ್ಜಿಯೋ ವಹಿಸುವಂತಹದ್ದು ಕಡಿಮೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ನಾಗರಿಕರ ಒಂದು ಜವಾಬ್ದಾರಿ ಏನು ಅಂತ ಹೇಳ್ತೀರಿ ಈ ಪರಿಸರ ಸಂರಕ್ಷಣೆಯಲ್ಲಿ?
ಅದೇ ಹೇಳಿದೆ, ಈಗ ಪ್ರತಿಯೊಬ್ಬರು ನಾಗರಿಕದ ಕರ್ತವ್ಯ ಏನಿರ್ತದೆ ಅಂದರೆ ಪರಿಸರನ ಸುಂದರವಾಗಿ ಸ್ವಚ್ಛವಾಗಿ ಇಟ್ಕೊಳ್ಳೋದು ಜವಾಬ್ದಾರಿ ಆಗಿದೆ, ಪ್ರತಿಯೊಬ್ಬ ನಾಗರಿಕದ ಕರ್ತವ್ಯ ಆಗಿದೆ. ಯಾವ್ದಾರ ಅಂತ ಕೇಳಿದ್ರೆ ಯಾವುದೋ ಒಂದು ನಾವೀಗ ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಿ, ಪ್ಲಾಸ್ಟಿಕ್ ವ್ಯಾಪಕವಾಗಿ ಎಲ್ಲ ಕಡೆ ಹರಡಿದೆ. ಎಲ್ಲ ನೋಡಿದಲ್ಲಿ ಪ್ಲಾಸ್ಟಿಕ್ಕು, ಗಾರ್ಬೇಜು ಅವೆಲ್ಲ ಕಾಣ್ತಾ ಇರ್ತದೆ. ಇದೇನಾಗ್ತದೆ ಅಂದರೆ ಈಗ ಕಾಡಲ್ಲಿ ಏನೋ ಒಂದು ವಸ್ತುಗಳನ್ನು ತಿಂದು ಅದು ಪ್ಲಾಸ್ಟಿಕ್ದಲ್ಲೇ ಚೆಲ್ತಾರೆ, ಅದು ಒಂದು ಪ್ರಾಣಿಗಳೆಲ್ಲ ತಿಂತವೆ. ಅದು ಪ್ರಾಣಿ ಹೊಟ್ಟೆಯೊಳಗೆ ಹೋದಾಗ ಅದು ಕಂಪ್ಲೀಟಾಗಿ ಡೈಜೆಸ್ಟ್ ಆಗಲ್ಲ, ಅದು ಹೊಟ್ಟೆಯಲ್ಲೇ ಉಳ್ಕೊಂಡ್ಬಿಡ್ತದೆ. ಅದು ಮುಂದೆ ಮುಂದೆ ಅದು ಪ್ರಾಣಿಗೆ ಅನೇಕ ತೊಂದರೆಗಳನ್ನು ಕೊಡ್ತದೆ. ಆನಂತರ ಇದು ಮರಗಿಡಗಳನ್ನು ಕಡಿಯೋದಾಗಲಿ, ಆಮೇಲೆ ಬೇಟೆಯಾಡೋದಾಗಲಿ, ಇವೆಲ್ಲ ಒಂದು ಪರಿಸರ ವಿರುದ್ಧವಾಗಿ ನಡೆಯುವಂಥ ಚಟುವಟಿಕೆಗಳು. ಆಮೇಲೆ ಕಲ್ಲು ಎಸೆಯೋದಾಗಲಿ, ಅಲ್ಲಿ ಕಾಡಲ್ಲೆಲ್ಲ ಸುಮಾರಷ್ಟು ಗೂಡುಗಳು ಕಟ್ಟಿರ್ತವೆ ಪಕ್ಷಿಗಳು, ಅವುಗಳಲ್ಲಿ ಎಲ್ಲಿ ಬೇಕಂದಲ್ಲಿ ಕಲ್ಲು ಎಸೆಯೋದು ಮಾಡೋದು, ಇವೆಲ್ಲ ಮಾಡಿದರೆ ಒಂದು ಪರಿಸರಕ್ಕೆ ವಿರುದ್ಧವಾದ ನಡೆಯುವಂಥ ಚಟುವಟಿಕೆ ಅಂತ ಕಾಣ್ತದೆ. ಈ ಒಂದು ನಾವೊಂದು ಪ್ರತಿಯೊಬ್ಬರಿಗೂ ಪರಿಸರದ ಕಾಳಜಿ ಅಂತ ಇರಲೇಬೇಕು. ಏನು ಅದು ಒಳಗಡೆಯಿಂದ ಬರಬೇಕು, ಬೈ ಹಾರ್ಟ್ ಅಂತ ಹೇಳೋದಲ್ಲ, ಅದಕ್ಕೆ ಅಲ್ಲಿಂದ ಬರಬೇಕು. ನಾವು ಪರಿಸರಕ್ಕೆ ಎಷ್ಟು ನಾವು ರೆಸ್ಪೆಕ್ಟ್ ಕೊಡಬೇಕು, ಪರಿಸರ ಬಗ್ಗೆ ಪ್ರತಿಯೊಂದು ಜೀವಿಗಳ ಬಗ್ಗೆ ಎಷ್ಟೊಂದು ಕಾಳಜಿ ತೊಗೊಳ್ಬೇಕು ಅಂಥೇಳಿ ಇದೊಂದು ಒಳ್ಳೆಯ ಒಂದು ಸ್ಕೂಲಿಂದನೇ ಶುರು ಆಗಬೇಕು, ಮಕ್ಕಳಿಂದ.
ಕಳೆದ 3 ದಶಕಗಳಿಂದ ಪರಿಸರದ ಜೊತೆಗೆ ನೀವು ಅಧ್ಯಯನವನ್ನು ಮಾಡುವಂಥವರು, ಜೊತೆಗೆ ಜನರಿಗೆ ಮಾಹಿತಿಯನ್ನು ನೀಡುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ರಿ. ವಿಶೇಷವಾಗಿ ಅರಣ್ಯ ವಸತಿ ವಿಹಾರ ಧಾಮಗಳ ಸಂಸ್ಥೆ, ಇದರ ಒಂದು ಹಿರಿಯ ಪರಿಸರ ತಜ್ಞರಾಗಿ ನೀವು ಕೆಲಸ ಮಾಡ್ತಾ ಇದ್ರಿ. ನೀವು ನೋಡಿದ ಹಾಗೆ ಈ ಉತ್ತರ ಕನ್ನಡ ಜಿಲ್ಲೆಯ ಒಂದು ಪರಿಸರ ಅಥವಾ ಕಾಡಾಗ್ಬೋದು ಅಥವಾ ಪರಿಸರ ಆಗ್ಬೋದು, ಹೇಗಿದೆ, ಇದರ ಒಂದು ವಿಶೇಷತೆ ಏನು?
ಹೇಳಬೇಕಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾಳ ಸುಂದರವಾಗಿ ಇದು ನಮ್ಮ ಕಾಡನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಮ್ಮ ಅರಣ್ಯ ಇಲಾಖೆಯವರ ಪಾತ್ರ ದೊಡ್ಡದಾಗಿದೆ. ಅದೇ ಥರ ನ್ಯಾಚುರಲಿಸ್ಟ್ ಆದವರು, ಪರಿಸರ ಪ್ರೇಮಿಗಳು, ಫೋಟೋಗ್ರಾಫರ್ಸ್ಗಳು, ಇದು ಬಿಟ್ಟು ಮತ್ತು ಪ್ರತಿಯೊಂದು ನಾಗರಿಕರದ್ದು ಅದರಲ್ಲಿ ಕೊಡುಗೆ ಇದೆ. ಈಗ ನಾವು ಹಳ್ಳಿ ಕಡೆ ಎಲ್ಲ ಹೋದರೆ ಅವ್ರಿಗೂ ಈಗ ಅವೇರ್ನೆಸ್ ಬಂದಿದೆ, ಯಾವುದೋ ಪ್ಲಾಸ್ಟಿಕ್ ಆಗಲಿ, ಆಮೇಲೆ ಮರಗಿಡಗಳನ್ನು ಕಡಿದೇ ಇರುವಂಥ ಒಂದು ಈಗ ಎಲ್ಲ ಅಭ್ಯಾಸ ಎಲ್ಲ ಮಾಡ್ಕೊಂಡಿದ್ದಾರೆ. ಆದರೂ ಅವರು ಯಾವುದೋ ಒಂದು ಕಡೆಯಿಂದ ಪರಿಸರ ಪ್ರೀತಿ ತೋರಿಸ್ತಾ ಇದ್ದಾರೆ, ಕಾಳಜಿ ತೋರಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ಸುಂದರವಾದ ಒಂದು ಕಾಡು, ಫಾರೆಸ್ಟ್ ಇರಲಿಕ್ಕೆ ಕಾರಣ ನಾಗರಿಕರದ್ದು ಕೂಡ ಪಾತ್ರ ಇದೆ ಅದರಲ್ಲಿ.
ಕಳೆದ 3 ದಶಕಗಳಲ್ಲಿ ಪರಿಸರ ಅಧ್ಯಯನದಲ್ಲಿ ನೀವು ಕಂಡುಕೊಂಡಂತಹ ಒಂದು ಸತ್ಯ ಏನು, ಏನು ವಿಶೇಷತೆ ಇದೆ?
ಈಗ ಮುಂಚೆ ಒಂದು 15 ವರ್ಷ ಹಿಂದ್ಗಡೆ ಜನರಿಗೆ ಅಷ್ಟು ಪರಿಸರ ಬಗ್ಗೆ ಕಾಳಜಿ ಮತ್ತು ರೆಸ್ಪಾನ್ಸಿಬಿಲಿಟಿ ಇರಲಿಲ್ಲ. ಈಗ ಆ ಒಂದು 15 ವರ್ಷ ಕಂಪೇರ್ ಮಾಡಿದರೆ ಮತ್ತು ಈಗ 15 ವರ್ಷ ಕಂಪೇರ್ ಮಾಡಿದರೆ ಈಗ ಪ್ರತಿಯೊಬ್ಬರಿಗೂ ಒಂದು ಹಾಗೆ ಒಂದು 95% ಅಂತ ಹೇಳಲಿಕ್ಕೆ ಅಡ್ಡಿಲ್ಲ, ಜನರಿಗೆ ಪರಿಸರ ಬಗ್ಗೆ ಕಾಳಜಿ ಇದೆ ಮತ್ತು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳ ಬಗ್ಗೆ ಒಂದು ಪ್ರೀತಿ ಇದೆ. ಅವರು ಬರ್ತಾರೆ, ಸ್ಟಡಿ ಮಾಡ್ತಾರೆ. ಮಕ್ಕಳಿಗೂ ಇದರಲ್ಲಿ ಭಾಳಷ್ಟು ಆಸಕ್ತಿ ಇದೆ, ನಾವು ನೋಡಿದ್ದೀವಿ. ಮತ್ತು ನಾವು ಕೆಲವೊಂದು ಸ್ಕೂಲ್ಗೆಲ್ಲ ಹೋಗಿ ಪಾಠ ಗೀಟ ಮಾಡ್ತೇವೆ. ಒಂದು ದಿವಸದ ಕಾರ್ಯಕ್ರಮ ಹಂಗೆ ಇಟ್ಕೊಂಡು ಪರಿಸರ ಬಗ್ಗೆ ಭಾಳ ಖುಷಿಯಿಂದ ಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ. ಮತ್ತು ಪರಿಸರ ಬಗ್ಗೆ ತಿಳ್ಕೊಂಡಿದ್ದಾರೆ. ಒಂದು 15 ವರ್ಷ ಹಿಂದ್ಗಡೆ ಯಾವ ಥರ ಇತ್ತು ಆ ಥರ ಇಲ್ಲ. ಈಗ 15 ವರ್ಷ ಈ ಕಡೆ ನೋಡಿದರೆ ಎಲ್ಲ ಚೆನ್ನಾಗಿ ಅವ್ರಿಗೂ ಗೊತ್ತಾಗ್ತದೆ ಪ್ರಾಣಿ ಪಕ್ಷಿ ಮತ್ತು ಪರಿಸರ ಅಂದರೆ ಯಾವ ಥರ ಮರ ಇದೆ, ಏನಿದೆ, ಪಕ್ಷಿಗಳು ಎಲ್ಲಿಂದ ವಲಸೆ ಬರ್ತವೆ, ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಮಾಹಿತಿಗಳೆಲ್ಲ ಇದೆ. ಮತ್ತು ಪ್ಲಾಸ್ಟಿಕ್ ಬಗ್ಗೆಯೂ ಕೂಡ ಅವ್ರಿಗೆ ಅವೇರ್ನೆಸ್ ಬಂದಿದೆ ಮಕ್ಕಳಿಗೆಲ್ಲ.
ಈಗ ಉತ್ತರ ಕನ್ನಡ ಜಿಲ್ಲೆಯನ್ನು ನೋಡಿದರೆ ಕರಾವಳಿ ತಾಲೂಕುಗಳಿವೆ, ಜೊತೆಗೆ ಮಲೆನಾಡು ಪ್ರದೇಶ ಇದೆ, ಜೊತೆಗೆ ಬಯಲು ಪ್ರದೇಶವೂ ಕೂಡ ಇದೆ. ಈ 3 ವೈವಿಧ್ಯತೆಯನ್ನು ನೀವು ಯಾವ ರೀತಿ ನೋಡ್ತೀರಿ?
ಈಗ ಮೂರು ವೈದ್ಯತೆ ಅಂದರೆ ಈಗ ನಮ್ಮ ಇನ್ನು ಕಾರವಾರ ಬೆಲ್ಟ್ ಕಡೆ ಹಿಂಗೆ ಹೋಗ್ತಾ ಬರ್ಬೇಕಾದ್ರೆ ಅಣಶಿ ಫಾರೆಸ್ಟ್ ಒಂದು ಎವರ್ಗ್ರೀನ್ ಪ್ಯಾಚ್ ಇದೆ. ಎವರ್ಗ್ರೀನ್ ಅಂದರೆ ನಿತ್ಯ ಹರಿದ್ವರ್ಣ ಕಾಡು ಅಂತಾರೆ. ಈಗ ನೀವು ದಾಂಡೇಲಿ ಕಡೆ ಬಂದರೆ ಮಾಯಿಸ್ಟ್ ಡೆಸಿಡಿಯಸ್ ಫಾರೆಸ್ಟ್ ಇದು. ಇದು ಬೇಸಿಗೆ ಕಾಲದಲ್ಲಿ ಮರಗಿಡಗಳೆಲ್ಲ ಒಣಗ್ತವೆ, ಆಮೇಲೆ ಹೌದು ಎಲೆ ಉದುರಿಸುವಂಥದ್ದು.
ಎಲೆ ಉದುರಿಸುವಂಥ.
ಈಗ ಅದೇ ಅಣಶಿ ಕಡೆ ನೀವು ಬಂದರೆ ಅಲ್ಲಿ ತಂಪಿರ್ತದೆ, ಎಲೆ ಉದುರಲ್ಲ, ಯಾವಾಗಲೂ ಹಸಿರಾಗಿರ್ತದೆ ಕಾಡು. ಇದೊಂದು ಮಿಕ್ಸ್ಡ್ ವೆಜಿಟೇಷನ್ ಅಂತ ಹೇಳ್ಬೋದು. ದಾಂಡೇಲಿ ಕೂಡ ಸ್ವಲ್ಪ ಅಲ್ಲಿ ಎವರ್ಗ್ರೀನ್ ಪ್ಯಾಚಸ್ ಇದೆ. ಆಮೇಲೆ ಅಣಶಿ ಕಡೆ ಬಂದರೆ ಪೂರಾ ಕಂಪ್ಲೀಟಾಗಿ ಎವರ್ಗ್ರೀನ್ ಪ್ಯಾಚ್ ಇದೆ, ನಿತ್ಯ ಹರಿದ್ವರ್ಣ ಕಾಡಿದೆ. ಅಲ್ಲಿ ಸಿಗುವಂಥ ಪ್ರಾಣಿ ಪಕ್ಷಿಗಳೇ ಬೇರೆ, ಈ ಕಡೆ ಸಿಗುವಂಥ ಪ್ರಾಣಿ ಪಕ್ಷಿಗಳೇ ಬೇರೆ. ಎವರ್ಗ್ರೀನಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಬೇರೆ ಬೇರೆ ಥರದ ಪಕ್ಷಿಗಳು ಸಿಗುತ್ತವೆ. ಆಮೇಲೆ ಮಾಯಿಸ್ಟ್ ಡೆಸಿಡಿಯಸ್ ಫಾರೆಸ್ಟಲ್ಲಿ ನಮ್ಮ ದಾಂಡೇಲಿ ಕಾಡಲ್ಲಿ ಅಲ್ಲಿ ಬೇರೆ ಥರ ಪ್ರಾಣಿ ಪಕ್ಷಿಗಳು ಕಾಣುತ್ತವೆ. ಖಾಲಿ ಒಂದು 25-30 ಕಿಲೋಮೀಟ್ರಲ್ಲಿ ಕೂಡ ಬೇರೆ ಬೇರೆ ಪ್ರಭೇದಗಳು ಕಾಣ್ತವೆ.
ಸ್ವಲ್ಪ ಕರಾವಳಿ ಜಿಲ್ಲೆಯ ಬಗ್ಗೆ, ಅಂದರೆ ಕರಾವಳಿ ಪ್ರದೇಶಗಳ ಬಗ್ಗೆ ಹೇಳಿ. ಈಗ ಈ ಕಾಂಡ್ಲವನ ಆಗ್ಬೋದು ಅಥವಾ ಸಮುದ್ರ ತೀರಗಳಾಗ್ಬೋದು, ಕಿನಾರೆಗಳಾಗ್ಬೋದು, ಇದರ ಒಂದು ವಿಶೇಷತೆ ಬಗ್ಗೆ.
ಕಾಂದ್ಲವನ ಅಂದರೆ ನಮ್ಮ ಈಗ ಸದಾಶಿವಗಢ ಭಾಗದಲ್ಲಿ ನದಿ ಮತ್ತು ಸಮುದ್ರ ಮಿಕ್ಸ್ ಆಗೋದು ಕೂಡ್ಕೊಳ್ಳೋ ಜಾಗದಲ್ಲಿ ಒಂದು ಬೇರು ಬಂದಿರ್ತದೆ.
ಸಮುದ್ರ,
ಅದಕ್ಕೆ ಕಾನ್ಲಾ ಬೇರು ಅಂತ ಹೇಳ್ತಾರೆ. ಅದೆಲ್ಲ ಒಂಥರ ಅಲ್ಲಿ ಬರುವಂಥ ಗಿಡಗಳೆಲ್ಲ ಅದಕ್ಕೆ ಒಂದು ಕಾನ್ಲಾವನ ಅಂತ ಹೇಳ್ತಾರೆ. ಅದೇನು ಮಾಡ್ತದೆ ಅಂದ್ರೆ ಬೇರುಗಳು ಬಂದು ನೀರಿಂದ ಮೇಲ್ಗಡೆ ಬಂದು ಉಸಿರಾಡ್ತವೆ. ಅಂದರೆ ಅದು ಕೂಡ ಒಂದು ಬೇರೆ, ಅಲ್ಲಿ ಬರುವಂಥ ಗಿಡಗಳು ಬೇರೆಯೇ. ಯಾವುದೇ ಗಿಡಗಳು ನೀರಲ್ಲಿ ಮುಳುಗಿದರೆ ಅದು ಅಷ್ಟು ಬದುಕುವುದಿಲ್ಲ. ಈ ಸಸಿಗಳೇ ತಳಿಗಳೇ ಬೇರೆ, ಅದಕ್ಕೆ ಒಂದು ಬೇರೆ ಥರ ವೆಜಿಟೇಷನ್ ಇರ್ತದೆ ಕಾನ್ಲವನ ಆ ಕಡೆ ಎಲ್ಲ. ಈಗ ನೀವು ಕಾಳಿಮಾತಾ ಐಲ್ಯಾಂಡ್ ಇದೆ, ಅಲ್ಲಿ ನೋಡ್ಬೋದು ನೀವು, ಅಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ ಕಾನ್ಲವನ. ಅದೇ ಬೇರೆ ಥರನೇ ಗಿಡಗಳಿದ್ದಾವೆ ಅಲ್ಲಿ.
ಹೊನ್ನಾವರ, ಕಾಸರಗೋಡು ಎಲ್ಲ ಪ್ರದೇಶದಲ್ಲೂ ಇದೆ.
ಹೌದು ಹೌದು, ಆ ಕಡೆ ಇದೆ. ಎಲ್ಲಿ ನದಿ ಮತ್ತು ಸಮುದ್ರ ಕೂಡ್ಕೊಳ್ತವೆ ಅಲ್ಲಿ ಆ ಥರ ಗಿಡಗಳು ಬೇರೆ ಥರನೇ ಬರ್ತವೆ ಅವು.
ಈಗ ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ನೋಡಿದಾಗ ಈಗ ಅಲ್ಲಿರುವಂತಹ ಮೀನು ಮರಿಗಳ ಉತ್ಪಾದನೆ ಆಗ್ಬೋದು ಅಥವಾ ಬೇರೆ ಬೇರೆ ಜೀವಿಗಳಾಗ್ಬೋದು, ಇವುಗಳ ಒಂದು ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟ ಹಾಗೆ ಈ ಕಾಂಡ್ಲವನದ ಒಂದು ಮಹತ್ವ ಏನು?
ಕಾನ್ಲಾವನದ್ದು ಮಹತ್ವ ಏನು ಕೇಳಿದ್ರೆ, ಇದು ಸಿಹಿ ಮತ್ತು ಉಪ್ಪು ನೀರು ಕೂಡ್ಕೊಳ್ಳುವಂಥ ಸ್ಥಳಗಳಲ್ಲಿ ಬರುವಂಥ ಇದು ಒಂದು ಕಾಡು.
ಉಪ್ಪು ನೀರು.
ಇಲ್ಲಿ ಸಿಗುವಂಥ ಏನು ಮೀನುಗಳೇ ಒಂದು ಸ್ವಲ್ಪ ಬೇರೆ ಥರ ಇರ್ತವೆ. ಫಾರ್ ಎಕ್ಸಾಂಪಲ್ಲು, ಅಲ್ಲಿ ಒಂದು ಥರದ ಏಡಿ ಸಿಗುತ್ತೆ. ನೀವು ಕಾಳಿಮಾತಾ ಐಲ್ಯಾಂಡ್ ಕಡೆ ಹೋದರೆ ಒಂದು ಥರದ ಏಡಿ ಸಿಗುತ್ತೆ. ನಾರ್ಮಲಾಗಿ ನಮ್ಮ ಕಡೆ ಏಡಿ ಕಾಣಿಸ್ತದೆ ಹೆಂಗಂದರೆ, ಎರಡೂ ಕೈಗಳು, ಮುಂದಿನ ಕೈಗಳು ಸಮವಾಗಿರ್ತವೆ. ಆ ನೀವು ಭಾಗಕ್ಕೆ ಹೋದರೆ ಅಲ್ಲಿ ಒಂದು ಕೈ ದಪ್ಪ ಇರುವಂಥದ್ದು, ಒಂದು ಕೈ ಸಣ್ಣ ಇರುವಂಥದ್ದು. ಅಂದರೆ ಮುಂದಿಂದು ಕೈ ಕೊಂಡಿ ಅಂತಾರೆ ಅದಕ್ಕೆ.
ಹೌದು.
ಅದು ಒಂದು ಕೈ ದಪ್ಪ, ಆಮೇಲೆ ಇನ್ನೊಂದು ಕೈ ಸಣ್ಣ. ಆ ಥರ ನಿಮ್ಗೆ ಏಡಿಗಳಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಆ ಪ್ರಭೇದನೇ ಬೇರೆ. ಅದು ನಿಮಗೆ ಸಮುದ್ರದಲ್ಲಿ ಆ ಥರ ಸಿಗುವುದಿಲ್ಲ. ಅದು ಖಾಲಿ ಕಾನ್ಲವನ ಇರುವಂಥ ಪ್ರದೇಶದಲ್ಲಿ ನಾವು ನೋಡಿದ್ವಿ, ಹೋಗಿದ್ದಾಗ ಅಲ್ಲಿ ನೋಡಿದ್ವಿ. ಒಂಥರ ವಿಚಿತ್ರವಾಗಿ ಕಂಡಿತ್ತು ನಮಗೆ. ಓ, ಈ ಕಾನ್ಲವನದಲ್ಲಿ ಈ ಥರದ್ದು ಏಡಿಗಳು ಇರ್ತಾವ, ಸ್ಪೀಸೀಸ್ ಇರ್ತಾವ, ಪ್ರಭೇದಗಳು ಇರ್ತಾವ ಅಂಥೇಳಿ ನಮಗೆ ಗೊತ್ತಾಗಿದ್ದಲ್ಲಿ.
ಈಗ ಮಲೆನಾಡು ಭಾಗದಲ್ಲಿರುವಂತಹ ಈಗ ದಾಂಡೇಲಿ ಸುತ್ತಮುತ್ತ ಇರುವಂತಹ ಒಂದು ಹಾರ್ನ್ಬಿಲ್ ಆಗ್ಬೋದು ಅಥವಾ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಆಗ್ಬೋದು, ಇದರ ಒಂದು ವಿಶೇಷತೆ ಬಗ್ಗೆ ಹೇಳಿ.
ವಿಶೇಷತೆ ಏನಂತಂದರೆ, ನಮ್ಮ ಭಾರತ ದೇಶದಲ್ಲಿ 9 ಪ್ರಕಾರದ ಹಾರ್ನ್ಬಿಲ್ಸ್ ಇದೆ. ಅದಕ್ಕೆ ಕನ್ನಡದಲ್ಲಿ ಮಂಗಟ್ಟೆ ಪಕ್ಷಿ ಅಂತಾರೆ. ಈ 9 ಪ್ರಕಾರದಲ್ಲಿ ದಾಂಡೇಲಿಯಲ್ಲಿ 4 ಪ್ರಭೇದ ಸಿಗ್ತದೆ, 4 ಥರದ್ದು ಹಾರ್ನ್ಬಿಲ್ ಸಿಗ್ತದೆ. ಅಂದರೆ ನೋಡಿ, 9 ನಮ್ಮ ಭಾರತ ದೇಶದಲ್ಲಿ ಸಿಗುವಂಥ ಟೋಟಲ್ 9 ಇದರಲ್ಲಿ ಹಾರ್ನ್ಬಿಲ್ಲಲ್ಲಿ ಅಲ್ಲಿ 4 ಥರದ್ದು ಹಾರ್ನ್ಬಿಲ್ ದಾಂಡೇಲಿಯಲ್ಲೇ ಸಿಗುತ್ತೆ.
ವೈವಿಧ್ಯ.
ಆ ಉದ್ದೇಶಕ್ಕೇ ದಾಂಡೇಲಿಯಲ್ಲಿ ಸುಮಾರಷ್ಟು ಬರ್ಡ್ ವಾಚರ್ಸ್ ಎಲ್ಲ ಬರ್ತಾರೆ, ಪಕ್ಷಿ ವೀಕ್ಷಣೆ ಮಾಡಲಿಕ್ಕೆ, ಫೋಟೋಗ್ರಫಿ ಎಲ್ಲ ಮಾಡಲಿಕ್ಕೆ. ಅದು 4 ಥರ ಹಾರ್ನ್ಬಿಲ್ ಅಂತ ಕೇಳಿದ್ರೆ ದೊಡ್ಡದೊಂದು ಬರ್ತದೆ, ಅದಕ್ಕೆ ಗ್ರೇಟ್ ಪೈಡ್ ಹಾರ್ನ್ಬಿಲ್ ಅಂತಾರೆ, ಅದು ತುಂಬ ದೊಡ್ಡದು. ಆಮೇಲೆ ನೆಕ್ಸ್ಟ್ ಬರೋದು ಮಲಬಾರ್ ಪೈಡ್ ಹಾರ್ನ್ಬಿಲ್ ಅಂತಾರೆ, ಅದು ಸ್ವಲ್ಪ ಚಿಕ್ಕದಾಗಿರ್ತದೆ. ನಂತರ ಮಲಬಾರ್ ಗ್ರೇ ಹಾರ್ನ್ಬಿಲ್, ಆಮೇಲೆ ಇಂಡಿಯನ್ ಗ್ರೇ ಹಾರ್ನ್ಬಿಲ್. ಈ 4 ಥರದ ಹಾರ್ನ್ಬಿಲ್ಲು ನಮ್ಮ ದಾಂಡೇಲಿಯಲ್ಲಿ ಸಿಗುತ್ತೆ. ಈಗ ಏನು ಮಾಡಿದ್ದಾರೆ ಅಂದರೆ, ಮುಂಚೆ ಕಾಣ್ತಾ ಇತ್ತು ಆಗಾಗ, ಈಗ ಅದ್ರ ಬಗ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟವರು, ಅರಣ್ಯ ಇಲಾಖೆಯವರು ಈ ಸ್ಪೀಸೀಸ್ನ ಸ್ಟಡಿ ಮಾಡಿಕೊಂಡು ಎಲ್ಲಿ ಬೇಕಾದಲ್ಲಿ ಅವ್ರಿಗೆಲ್ಲ ಒಂದು ಹಾರ್ನ್ಬಿಲ್ ಟ್ರೇಲ್ ಅಂತ ಒಂದು ಮಾಡಿದ್ದಾರೆ. ನಮ್ಮ ಟಿಂಬರ್ ಡಿಪೋ ಏರಿಯಾ ಸ್ವಲ್ಪ ಏರಿಯಾದಲ್ಲಿ ಹಾರ್ನ್ಬಿಲ್ ಟ್ರೇಲ್ ಅಂತ ಮಾಡಿದ್ದಾರೆ. ಭಾಳ ಸುಂದರವಾದ ಹತ್ತಿ ಹಣ್ಣಿನ ಗಿಡಗಳನ್ನೆಲ್ಲ ಬೇರೆ ಬೇರೆ ಜಾತಿದೆಲ್ಲ ಅಲ್ಲಿ ಅವರು ಹಚ್ಚಿದ್ದಾರೆ. ಆದ್ದರಿಂದ ಅದೊಂದು ಹಾರ್ನ್ಬಿಲ್ ಕನ್ಸರ್ವೇಷನ್ ಏರಿಯಾ ಅಂತೇಳಿ ಅವರು ಡಿಕ್ಲೇರ್ ಮಾಡಿದ್ದಾರೆ. ಈಗ ಮುಂಚಿನ ಪ್ರಕಾರ ಈಗ ಒಂದು 10-15 ವರ್ಷದಲ್ಲಿ ಸುಮಾರಷ್ಟು ಹೇರಳವಾಗಿ ಹಾರ್ನ್ಬಿಲ್ಸ್ ಎಲ್ಲ ಬಂದಿದ್ದಾವೆ, ಭಾಳಷ್ಟು ಮಲ್ಟಿಪ್ಲೈ ಆಗಿದ್ದಾವೆ.
ಹಾಂ ಹಾಂ.
ಸುಮಾರಷ್ಟು ನಾವು ಹಾರ್ನ್ಬಿಲ್ಸ್ ಎಲ್ಲ ನೋಡ್ಬೋದು ಸೀಸನ್ನಲ್ಲಿ. ಈಗ ಮೊಟ್ಟೆ ಹಾಕೋ ಟೈಮಲ್ಲಿ ಏನಾಗ್ತದೆ ಅಂದರೆ ನಮ್ಗೆ ಸ್ವಲ್ಪ ಹಾರ್ನ್ಬಿಲ್ ಕಡಿಮೆ ಕಾಣ್ತವೆ. ಅಂದರೆ ಏನು ಮಾಡ್ತದೆ ಅದು, ಮೊಟ್ಟೆ ಹಾಕಬೇಕಾದ್ರೆ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಹೋಗಿ ಎತ್ತರ ಮರದಲ್ಲಿ ಪೊಟರೆ ಮಾಡಿಕೊಂಡು ಅದರಲ್ಲಿ ಮರಿ ಹಾಕೋದು ಅದರದ್ದು ಹ್ಯಾಬಿಟ್, ಆ ಜೀವನ ಕ್ರಮ ಇದೆ.
ಜೀವನಕ್ರಮ.
ಬಾಕಿ ಟೈಮಲ್ಲಿ ಏನಾಗ್ತದೆ, ಪ್ಲೇಸಲ್ಲಿ ಎಲ್ಲ ಹಾರ್ನ್ಬಿಲ್ಸ್ ಎಲ್ಲ ಸುಮಾರು ನಮಗೆ ನೋಡ್ಲಿಕ್ಕೆ ಸಿಗ್ತದೆ ಮತ್ತು ಬೇರೆ ಬೇರೆ ಪ್ರಭೇದದ ನಮ್ಮ ಪಕ್ಷಿಗಳು ನೋಡ್ಲಿಕ್ಕೆ ಸಿಗ್ತದೆ. ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆಯವರು ಈ ಹತ್ತಿ ಹಣ್ಣಿನ ಗಿಡ ಹೇಳಿದೆಲ್ಲ ಬೇರೆ ಬೇರೆ ಜಾತಿಯ ಸುಮಾರಷ್ಟು ಹಚ್ಚಿದ್ದಾರೆ.
ಹೌದು.
ಆದ್ದರಿಂದ ನಮಗೆ ಹಣ್ಣು ತಿನ್ನುವಂಥ ಹಕ್ಕಿಗಳು ಭಾಳಷ್ಟು ನೋಡ್ಲಿಕ್ಕೆ ಸಿಗ್ತದೆ. ಪಕ್ಷಿಗಳನ್ನು ಮೂರು ಇದರಲ್ಲಿ ಡಿವೈಡ್ ಮಾಡಿದ್ದಾರೆ. ಒಂದು ಫ್ರುಗಿವೋರಸ್ ಅಂದರೆ ಫ್ರೂಟ್ ತಿಂತದದು. ಆಮೇಲೆ ಇನ್ಸೆಕ್ಟಿವೋರಸ್, ಇನ್ಸೆಕ್ಟಿವೋರಸ್ ಅಂದರೆ ಅದು ಹುಳ ಹುಪ್ಪಡಿಗಳನ್ನು ತಿನ್ನೋದು.
ಕೀಟಗಳನ್ನು.
ಓಮ್ನಿವೋರಸ್ ಅಂದರೆ ಎರಡು ತಿಂತದೆ. ಆ ಥರ ಮೂರು ಇದನ್ನು ಭಾಗವನ್ನು ಮಾಡಿದ್ದಾರೆ. ಮತ್ತು ಹಣ್ಣು ಇದ್ದಲ್ಲೇ ಅದು ಕೊಳೆತ ನಂತರ ಹುಳಗಳು ಹತ್ತಿ ಹತ್ತುತ್ತದೆ ಅದಕ್ಕೆ. ಆಮೇಲೆ ಹುಳ ತಿನ್ನುವಂಥ ಪಕ್ಷಿಗಳು ಕೂಡ ಬರುತ್ತೆ ಅಲ್ಲಿ. ಎರಡು ತಿನ್ನುವಂಥ ಪಕ್ಷಿನೂ ಅಲ್ಲಿ ಬರುತ್ತೆ, ಒಮ್ನಿವೋರಸ್ಸು ಕೂಡ. ಈಗ ಹಾರ್ನ್ಬಿಲ್ ಎರಡೂ ತಿನ್ನತ್ತೆ ಅದು. ಕೀಟಗಳನ್ನು ತಿಂತದೆ, ಹಾವು ತಿನ್ನತ್ತೆ, ಬೇರೆ ಹಕ್ಕಿಗಳ ಮರಿಗಳನ್ನು ತಿನ್ನತ್ತೆ, ಹಣ್ಣುಗಳನ್ನು ಪೂರ್ತಿಯಾಗಿ ಹತ್ತಿ ಹಣ್ಣು ಗಿಡನೇ ಅವಲಂಬನೆ ಮಾಡಿರ್ತದೆ ಅದು.
ಇನ್ನು ಈ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ, ಇದರ ಒಂದು ವಿಶೇಷತೆ ಏನು?
ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಅಂದರೆ ಮುಂಚೆ ದಾಂಡೇಲಿ ವೈಲ್ಡ್ ಲೈಫ್ ಸೆಂಚುರಿ ಅಂತ ಇತ್ತು. ಈಗ ನಂತರ ಅದು ಅಣಶಿ ಮತ್ತು ದಾಂಡೇಲಿ ಎರಡನ್ನು ಸೇರಿಸ್ಕೊಂಡು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಅವರು ಡಿಕ್ಲೇರ್ ಮಾಡಿದ್ದಾರೆ. ಈ ಹುಲಿ ಪ್ರದೇಶದಲ್ಲಿ ಸುಮಾರಷ್ಟು ಹುಲಿ, 30 ಹುಲಿಗಳಿದ್ದಾವೆ. ಆನಂತರ ಮತ್ತೊಂದು ದಾಂಡೇಲಿ ವಿಶೇಷತೆ ಅಂದರೆ ಕಪ್ಪು ಚಿರತೆ. ಇಲ್ಲಿ ಕಪ್ಪು ಚಿರತೆ, ಆಮೇಲೆ ಕಿಂಗ್ ಕೊಬ್ರ, ಕಳಿಂಗ ಸರ್ಪ ಮತ್ತು ಹಾರ್ನ್ಬಿಲ್ಲು ಈ ದಾಂಡೇಲಿ ಕಾಡಿನ ವಿಶೇಷತೆ ಇದೆ.
ವಿಶೇಷತೆ
ಈ ಮೂರು ಏನಿದೆ ಭಾಳ ಸ್ಪೆಷಲ್ಲಾಗಿ ನಮಗೆ ಇಲ್ಲಿ ಸಿಗುವಂಥದ್ದು, ಹೇರಳವಾಗಿ ಸಿಗುವಂಥದ್ದು.
ಮೊಸಳೆ ಕೂಡ.
ಆ ಮೊಸಳೆ ಅದು ಕಾಮನ್ ಆಗಿದೆ, ಎಲ್ಲ ಕಡೆ ಸಿಗುತ್ತೆ. ಆದರೆ ಈಗ ಮುಂಚಿನಕ್ಕಿಂತ ಈಗ ನೋಡಿದರೆ ಮೊಸಳೆಗಳು ಹೇರಳವಾಗಿದ್ದಾವೆ, ಈಗ ಸುಮಾರಷ್ಟಿದೆ. ಒಂದು ಸಲ ಮೊಟ್ಟೆ ಇಟ್ಟರೆ ಒಂದು 30-40 ಮೊಟ್ಟೆ ಇಡುತ್ತೆ ಅದು ಒಂದು ತಾಯಿ ಮೊಸಳೆ.
ಹೌದು.
ಅದರಿಂದ ಒಂದು ಬಂದಂಥ ಒಂದು 10-15 ಸೇವ್ ಆಗ್ತವೆ. ಉಳಿದಿದ್ದೆಲ್ಲ ಅಲ್ಲಿ ಇಲ್ಲಿ ಏನಾದರೂ ಬಂದು ತಿಂದ್ಕೊಂಡು ಹೋಗುವಂಥದ್ದು, ಮೊಟ್ಟೆಗಳನ್ನು ತಿಂದ್ಕೊಂಡು ಹೋಗುವಂಥದ್ದು ಒಂದು ಅದರದ್ದು ನೇಚರಲ್ಲಿ ಕಾಮನ್ ಆಗಿ ಇದ್ದೇ ಇರ್ತದೆ.
ವನ್ಯಜೀವಿಗಳ ಬಗ್ಗೆ ಮಾತನಾಡುವಾಗೆಲ್ಲ ನಾವು ಯೋಚನೆ ಮಾಡುವಂತಹದ್ದು ಮಾನವ ಸಂಘರ್ಷದ ಬಗ್ಗೆ.
ಹೌದು.
ಇಲ್ಲಿಯ ಒಂದು ಪರಿಸ್ಥಿತಿ ಹೇಗಿದೆ ಮತ್ತು ಈ ಸಂಘರ್ಷಕ್ಕೆ ಕಾರಣ ಏನು?
ಆ ಥರ ಏನು ಇಲ್ಲಿ ನಮಗೆ ದಾಂಡೇಲಿಯಲ್ಲಿ ಕಾಣ್ತಾ ಇಲ್ಲ. ಯಾಕಂದರೆ ಎಲ್ಲ ಒಂದು ಸ್ನೇಹಭಾವದಿಂದ ಹೊಂದಿಕೊಂಡು ಹೋಗುವಂಥದ್ದು ಒಂದು ಇಲ್ಲಿ ವಾತಾವರಣ ಕಾಣ್ತದೆ. ಇಲ್ಲಿ ದಾಂಡೇಲಿಯಲ್ಲಿ ಕಾಡಲ್ಲಿ ಕೂಡ ಶುರುವಾಗೋದ್ರಲ್ಲಿ, ನಮ್ಮ ನ್ಯಾಷನಲ್ ಪಾರ್ಕ್ ಶುರುವಾಗೋದ್ರಲ್ಲಿ ಕೂಡ ಜನ ಇದ್ದಾರೆ. ಅವರು ಅಷ್ಟೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಅರಣ್ಯ ಇಲಾಖೆ ಅವ್ರಿಗೆ ಸಪೋರ್ಟಿವ್ ಆಗಿದ್ದಾರೆ. ಮತ್ತು ಎಲ್ಲೂ ಹೊಂದಾಣಿಕೆ ಇದ್ದಲ್ಲೇ ಅಲ್ಲಿ ಒಂದು ಕಾರ್ಯಕ್ರಮಗಳು, ಒಂದು ಸಫಾರಿ ಆಗಲಿ, ಅರಣ್ಯದ ಯಾವುದೇ ಒಂದು ರೀತಿಯಾದ ಚಟುವಟಿಕೆಗಳು ಒಂದು ಭಾಳ ಚಂದವಾಗಿ ನಡ್ಕೊಂಡು ಹೋಗ್ತದೆ. ಆ ಥರ ನಾವೊಂದು 30 ದಶಕದಲ್ಲಿ ಎಲ್ಲೂ ಕಂಡಿಲ್ಲ ಈ ಥರ ಅರಣ್ಯದಲ್ಲಿ ಇರುವಂಥ, ಅಂದರೆ ಅರಣ್ಯದ ಹತ್ಕೊಂಡು ಜನ ಏನಿದ್ದಾರೆ ಅವರು ಕೂಡ ಭಾಳ ಸಪೋರ್ಟಿವ್ ಆಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ. ಒಂದು ಬಾಂಧವ್ಯ ಎಲ್ಲ ಚೆನ್ನಾಗಿದೆ ನಾವು ನೋಡಿದ ಪ್ರಕಾರ. ಆ ಥರ ಎಲ್ಲೂ ಒಂದು ಕಾನ್ಫ್ಲಿಕ್ಟ್ ಆಗಲಿ ಅಂದು ಬೇರೆ ಥರ ಎಂದು ನಾವು ನೋಡಲಿಲ್ಲ ಇನ್ನುವರೆಗೆ.
ನೀವು ಪರಿಸರ ಅಧ್ಯಯನವನ್ನು ಯಾವ ರೀತಿ ಕೈಗೊಳ್ತಾ ಇದ್ರಿ, ಜೊತೆಗೆ ಜನರಿಗೆ ಮಾಹಿತಿ ನೀಡುವಂಥ ಒಂದು ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ಕೊಂಡಿದ್ರಿ?
ಈಗ ಸುಮಾರಷ್ಟು ಪುಸ್ತಕಗಳೆಲ್ಲ ಬಂದಿದ್ದಾವೆ, ಪುಸ್ತಕವನ್ನು ಸ್ಟಡಿ ಮಾಡ್ತೇವೆ. ಆದರೆ ಪುಸ್ತಕಕ್ಕಿಂತ ಭಾಳಷ್ಟು ಫೀಲ್ಡ್ ನಾಲೆಜ್ ಭಾಳ ಇಂಪಾರ್ಟೆಂಟ್ ಇರ್ತದೆ. ಅಲ್ಲಿ ಫೀಲ್ಡಿಗೆ ಹೋಗಿ ನಾವು ಪ್ರತಿಯೊಂದು ಸ್ಟಡಿ ಮಾಡಬೇಕಾಗ್ತದೆ. ಈಗೇನೋ ಒಂದು ಇರುವೆ ಸಿಕ್ತು ಬೇರೆ ಜಾತಿ, ಅದು ಎಲ್ಲಿ ಅದರದ್ದು ಪುಸ್ತಕ ಎಲ್ಲಿ ಇರುವುದಿಲ್ಲ. ಆ ಇರುವೆ ಏನು ಮಾಡ್ತದೆ ಅದಕ್ಕೊಂದು ಡಾಕ್ಯುಮೆಂಟ್ರಿ ಥರ, ನಾವು ರೆಕಾರ್ಡ್ ಥರ ನಾವು ಒಂದು ಮಾಡಿಕೊಂಡು ನಮ್ಮ ರೆಫರೆನ್ಸ್ಗೆ ಇಟ್ಕೊಳ್ಬೇಕು. ಆಮೇಲೆ ಈ ಇರುವೆನೇ ಉದಾಹರಣೆಗೆ ಇದೇ ಇರುವೆನ ಸ್ಟಡಿ ಮಾಡಲಿಕ್ಕೆ ಬಂದವರು ಇರ್ತಾರೆ ಕೆಲವೊಬ್ಬರು. ಆ ಇರುವೆ ಬಗ್ಗೆ ಅಷ್ಟು ಮಾಹಿತಿ ಇರೋದಿಲ್ಲ. ಸಡನ್ನಾಗಿ ಕೇಳಿದಾಗ ನಮ್ಮ ಕಡೆ ಅದು ಇರುವೆ ಬಗ್ಗೆ ಮಾಹಿತಿ ಇರ್ತದೆ, ನಾವು ಅವ್ರಿಗೆ ಕೊಡಬೇಕಾಗತ್ತೆ.
ಸರಿ,
ಇದು ನಮ್ಮ ಪರಿಸರ ತಜ್ಞರ ಕೆಲಸನೇ ಅಷ್ಟು. ಕಿವಿ, ಕಣ್ಣು ಮತ್ತು ಬುದ್ಧಿ ಭಾಳ ಚುರುಕಾಗಿರಬೇಕು.
ಚುರುಕಾಗಿ
ಮತ್ತು ಏನೂ ಒಂದು ನೋಡಿದರೂ ಕೂಡ ಅದನ್ನು ಹಿಂಬಾಲಿಸುವಂಥ ಒಂದು ಅಭ್ಯಾಸ ಇರಬೇಕು, ಅದನ್ನು ಸ್ಟಡಿ ಮಾಡುವಂಥ ಅಭ್ಯಾಸ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ಹಾರ್ನ್ಬಿಲ್ ಬಗ್ಗೆನೇ ಮಾಹಿತಿ ಇರಲಿಲ್ಲ. ಇದ್ರ ಬಗ್ಗೆ ಎಲ್ಲ ಪರಿಸರ ತಜ್ಞರು ನೋಡಿಕೊಂಡು ತಿಳ್ಕೊಂಡು ಅದು ಹೆಂಗೆ ಮೊಟ್ಟೆ ಇಡ್ತದೆ, ಯಾವ ಥರ ಗೂಡು ಕಟ್ತದೆ, ಆಮೇಲೆ ಅದಕ್ಕೆ ಗಂಡು ಹೆಂಗೆ ಆಹಾರ ಕೊಡ್ತದೆ, ಗಂಡು ಸತ್ತೋಗ್ಬಿಟ್ರೆ ಪೂರ ಅದರದ್ದು ಫ್ಯಾಮಿಲಿನೇ ಸತ್ತೋಗ್ಬಿಡ್ತದೆ, ಆ ಥರ ಇದೆಲ್ಲ ಒಂದು ಸ್ಟಡಿ ಮಾಡಿ ಬಂದಂಥ ಒಂದು ಮಾಹಿತಿಗಳು.
ಆಹಾರ ಮಾಹಿತಿ.
ಸ್ಟಡಿ ಮಾಡದೆ ಫೀಲ್ಡ್ ನಾಲೆಜ್ ಇಲ್ಲದೆ ಏನೂ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇವನ್ ಕೂಡ ಬುಕ್ಕು ಕೂಡ ಬರೆಯೋಕ್ಕಾಗಲ್ಲ.
ಪರಿಸರ ಅಧ್ಯಯನಕ್ಕೆ ಯಾವ ರೀತಿ ಒಂದು ಪೂರ್ವ ಸಿದ್ಧತೆ ಬೇಕಾಗ್ತದೆ? ಈಗ ಎಷ್ಟೋ ಸಾರಿ ಬೇರೆ ಪ್ರದೇಶದಿಂದ ಇಲ್ಲಿ ಒಂದು ಪರಿಸರ ಅಧ್ಯಯನ ಮಾಡಲಿಕ್ಕೆ ಬರುವವರು ಇರಬಹುದು, ಅವರಿಗೆ ಒಂದು ಪೂರ್ವ ಸಿದ್ಧತೆ ಎಲ್ಲ ಏನೇನು ಬೇಕಾಗ್ತದೆ?
ಪೂರ್ವ ಸಿದ್ಧತೆ ಅಂದರೆ ಒಂದು ಬೈನಾಕ್ಯುಲರ್ ಅಂತ ಬರುತ್ತೆ. ಅದು ಪಕ್ಷಿಗಳ, ಪಕ್ಷಿಗಳನ್ನು ನೋಡಬೇಕಂದ್ರೆ ಅದು ಬೈನಾಕ್ಯುಲರ್ ಅಂತ ಭಾಳ ಇಂಪಾರ್ಟೆಂಟ್ ಇದೆ.
ದೂರದರ್ಶಕ, ಒಳ್ಳೆ ಗುಣಮಟ್ಟ,
ಹೌದು, ಒಳ್ಳೆ ಗುಣಮಟ್ಟದ್ದು. ನಾವು ಹತ್ತಿರದಿಂದ ನೋಡಿದಂಥ ಒಂದು ಅನುಭವ ಕೊಡ್ತದೆ ಬೈನಾಕ್ಯುಲರ್. ಅದೇ ರೀತಿ ನಮ್ಮ ಹೌದು ಒಂದು ಬುಕ್ಕು ಬರ್ಕೊಳ್ಳಿಕ್ಕೆ ಪೆನ್ಸಿಲು, ಪೆನ್ನು, ಮತ್ತು ಭೂತ ಕನ್ನಡಿ ಅಂತಾರೆ, ಏನೋ ಒಂದು ಚಿಕ್ಕದು ಏನಾದರೂ ನೋಡು, ಮಸೂರ, ಅದನ್ನು ಕೆಲವೊಂದು ಸರಿ ಭಾಳ ಸಣ್ಣದಾಗಿ ಕಾಣ್ತದೆ.
ಸ್ಪಷ್ಟತೆ ಇರ್ತದೆ. ಮಸೂರ,
ಸಣ್ಣ ಇರುವೆ ಇದ್ದರೆ ಅದಕ್ಕೆ ಪಿನ ಮಸೂರ ಥರ ಬರ್ತದೆ, ಅದೊಂದು ಇಟ್ಕೊಳ್ಬೇಕು ಜೊತೆಯಲ್ಲಿ. ಬಾಕಿ ಎಲ್ಲ ಪಾಕೆಟ್ಸ್ಗಳು, ನಮ್ಮ ಡ್ರೆಸ್ ಕಲರು ಒಂದು ಇದು ಒಳ್ಳೆ ಪ್ರಶ್ನೆ.
ಡ್ರೆಸ್ ಕಲರ್,
ಡ್ರೆಸ್ ಕಲರ್ ಅಂದರೆ ಅದು ನೇಚರ್ಗೆ ಬ್ಲೆಂಡ್ ಆಗಿರಬೇಕು, ಅಂದರೆ ನೇಚರ್ಗೆ ಜೊತೆಗೆ ಹೊಂದ್ಕೊಂಡು ಹೋಗಿರಬೇಕು.
ಹೊಂದಾಣಿಕೆ.
ಉದಾಹರಣೆಗೆ ಈಗ ನಮ್ಮ ಡ್ರೆಸ್ ನೋಡಿ, ಆಲಿವ್ ಗ್ರೀನ್ ಪ್ಯಾಂಟ್ ಇದೆ, ಆಮೇಲೆ ಮೈಲ್ಡ್ ಗ್ರೀನ್ ಮತ್ತು ಗ್ರೇ ಮಿಕ್ಸು ಒಂದು ಶರ್ಟ್ ಇರ್ತದೆ. ಅದೇ ಥರ ಅದು ನಾವು ನೇಚರಲ್ಲಿ ಹೋದರೆ ನಾವು ಯಾವುದೋ ಒಂದು ಪ್ರಾಣಿಗಳಿಗೆ ಏನೋ ಒಂದು ಬೇರೆ ಒಂದು ಇದು ಬಂದಿದೆ ಅಂತ ಗೊತ್ತಾಗಬಾರ್ದು, ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು ಆ ಥರ. ಈಗ ನಾವು ಉದಾಹರಣೆಗೆ ಹಳದಿ ಕಲರು ಅಥವಾ ಕೆಂಪು ಕಲರು, ಬಿಳಿ ಕಲರು ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡೋದ್ರೆ ಅದು ನೇಚರ್ಗೊಂದು ಬ್ಲೆಂಡ್ ಆಗೋದಿಲ್ಲ, ಅಂದರೆ ನೇಚರ್ಗೊಂದು ಡಿಸ್ಟರ್ಬೆನ್ಸ್ ಆಗುತ್ತೆ ಅಲ್ಲಿರುವಂಥ ಪ್ರಾಣಿಗಳಿಗಾಗಲಿ ಪಕ್ಷಿಗಳಿಗೆ. ಅದು ಏನೋ ಒಂದು ಬೇರೆ ಥರ ಏನೋ ಬಂತಪ್ಪ ಅಂಥೇಳಿ ಅದಕ್ಕೆ ಒಂದು ಭಯ ಇರ್ತದೆ.
ಈಗ ಪಕ್ಷಿ ವೀಕ್ಷಣೆ ಆಗ್ಬೋದು, ಅಥವಾ ನೀವು ಇರುವೆ ಅಂತ ಹೇಳಿದ್ರಿ, ಅಥವಾ ಬೇರೆ ಬೇರೆ ಚಿಕ್ಕ ಸಣ್ಣ ಪುಟ್ಟ ಪ್ರಾಣಿಗಳಾಗ್ಬೋದು, ಹುಲಿಯೇ ಆಗ್ಬೋದು, ಇಂಥವುಗಳ ವೀಕ್ಷಣೆಗೆ ಒಂದು ಸರಿಯಾದಂಥ ಒಂದು ಸಮಯ ಅಂದರೆ ಯಾವುದು? ವರ್ಷ ಪೂರ್ತಿ ನೋಡಬಹುದಾ ಅಥವಾ ನಿರ್ದಿಷ್ಟವಾದಂಥ ಒಂದು ಸಮಯ ಕಾಲಮಿತಿ ಏನಾದ್ರು ಉಂಟಾ?
ಅಂದರೆ ಈಗ ಮಳೆಗಾಲದಲ್ಲಿ ಏನಾಗ್ತದೆ ಅಂದರೆ ಮಳೆ ಬೀಳೋದ್ರಿಂದ ಕೆಲವೊಂದು ಭಾಳಷ್ಟು ಎನಿಮಲ್ಗಳಂತ ಮಳೆಯನ್ನು ಅವಾಯ್ಡ್ ಮಾಡಲಿಕ್ಕೆ ಒಂದು ಸುರಕ್ಷಿತ ಪ್ರದೇಶಕ್ಕೆ ಹೋಗ್ತವೆ.
ಸುರಕ್ಷಿತ ಪ್ರದೇಶ.
ಎಲ್ಲಿ ಮಳೆ ಆಗೋದಿಲ್ವೋ, ಉದಾಹರಣೆಗೆ ಈಗ ಹುಲಿ ಎಲ್ಲಿ ಹೋಗುತ್ತೆ ಅಂತ ಕೇಳಿದ್ರೆ ಒಂದು ಗುಹೆಯಲ್ಲಿ ಹೋಗಿ ಕೂತ್ಕೊಳ್ತದೆ.
ಗುಹೆ ಇದೆಯಾ ಇಲ್ಲಿ?
ಇಲ್ಲಿ ಸುಮಾರಷ್ಟು ಗುಹೆ ಇದೆ, ದಾಂಡೇಲಿ ಫಾರೆಸ್ಟಲ್ಲಿದೆ. ಆಮೇಲೆ ಗುಹೆ ಸಿಕ್ಕಿಲ್ಲ ಅಂದರೆ ಮರದ ದೊಡ್ಡ ಪೊಟ್ರೆ ಇರ್ತದೆ, ಪೊಟ್ರೆ ಒಳಗೂ ಹೋಗಿ ಕೂತ್ಕೊಳ್ತವೆ. ದಪ್ಪ ದಪ್ಪ ಮರದ ಇರ್ತವೆ, 200-300 ವರ್ಷದ್ದು. ಅದು ಒಂದು ಹೋಲ್ ಥರ ಆಗಿರುತ್ತೆ, ಅದಕ್ಕೆ ಅಲ್ಲಿ ಹೋಗಿ ಶೆಲ್ಟರ್ ತೊಗೊಳ್ತವೆ, ಅದು ಆಶ್ರಯ ಪಡಿತವೆ. ಆಮೇಲೆ ಒಂದು ಗುತ್ತಿ ಥರ ಇದ್ದರೆ ಅಲ್ಲಿ ಬಾಂಬುದು ಒಂಥರ ಬುಷ್ ಇದ್ದರೆ ಅಲ್ಲಿ ಜಾಸ್ತಿ ಒಂದು ಮಳೆ ಡ್ರಿಪ್ ಆಗೋದಿಲ್ಲ. ಆಮೇಲೆ ಬೇರೆ ಇದು ಹರ್ಬಿವರ್ಸ್ ಅಂತ, ಅಂದರೆ ಹರ್ಬಿವರ್ಸ್ ಅಂದರೆ ಹಸಿರು ತಿನ್ನುವಂಥ ಪ್ರಾಣಿಗಳು, ಅವು ಕೂಡ ಎಲ್ಲ ಗುಂಪಲ್ಲಿ ಎಲ್ಲ ಒಂದು ಸೈಡಲ್ಲಿ ಹೋಗಿ ಸೇರ್ಕೊಂಡು ಇರ್ತವೆ.
ಈಗ ಸರಿಯಾದಂಥ ಒಂದು ಸಮಯ ಅಂದರೆ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮೊದಲೇ ಹೋಗಿ ಅಧ್ಯಯನ ಮಾಡಬೇಕು, ಅಥವಾ ಸಾಯಂಕಾಲ ರಾತ್ರಿ ಹೊತ್ತು ಕೂಡ ನೋಡಲಿಕ್ಕೆ ಅವಕಾಶ ಇದೆಯಾ ಹೇಗೆ?
ಹೌದು, ಈಗ ಮಳೆಯಲ್ಲಿ ನೀವು ಹೇಳಿದ ಪ್ರಕಾರ ಮಳೆಯಲ್ಲಿ ಅಷ್ಟೊಂದು ಪ್ರಾಣಿಗಳು ನಮ್ಗೆ ನೋಡಿ ಸಿಗೋದಿಲ್ಲ, ಇಲ್ಲ ಮಳೆಗಾಲದಲ್ಲಿ ಭಾಳ ಕಡಿಮೆ ಸಿಗತ್ತೆ.
ಸಂಚಾರ ಇರುವುದಿಲ್ಲ.
ಆದರೆ ಇದು ನಮ್ಮ ಕಾಡು ಕೋಣ ಅವೆಲ್ಲ ಕಾಮನ್ ಆಗಿ ಸಿಗ್ತದೆ. ಅದಕ್ಕೆ ಮಳೆ ಅಂದರೆ ಅದೇನು ಕಾಮನ್ನೇ, ಏನು ತೊಂದರೆ ಇಲ್ಲ. ಈಗ ಚಳಿಗಾಲದಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ ನಮಗೆ ಭಾಳಷ್ಟು ಎನಿಮಲ್ ನೋಡ್ಲಿಕ್ಕೆ ಸಿಗ್ತವೆ. ಬೇಸಿಗೆ ಕಾಲದಲ್ಲಿ ಎಲ್ಲ ವಾಟರ್ ಹೋಲ್ಸ್ ಅಂತ ಇರ್ತವೆ, ವಾಟರ್ ಟ್ಯಾಂಕ್, ಅದಕ್ಕೆ ನೀರು ಕುಡಿಲಿಕ್ಕಂತ ಮಾಡಿದಂಥ ಒಂದು ಟ್ಯಾಂಕ್ ಅದು, ಅಲ್ಲಿ ಎಲ್ಲ ಬರ್ತವೆ. ಟೆಂಪ್ರೇಚರ್ ಜಾಸ್ತಿ ಆದಾಗ, ಸೆಕೆ ಜಾಸ್ತಿ ಆದಾಗ ಅದು ನೀರು ಕಡೆ ಬಂದು ನೀರು ಕುಡ್ಕೊಂಡು ಹೋಗುವಂಥ ಒಂದು ರೂಢಿ ಅದರದ್ದು ಪ್ರಾಣಿಗಳದ್ದು. ಟೈಗರ್ ಆಗಲಿ ಯಾವುದೂ ಪ್ರಾಣಿ ಆಗಲಿ ವಾಟರ್ ಹೋಲ್ಗೆ ಬರ್ತವೆ. ಆವಾಗ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಆ ನಂತರ ಚಳಿಗಾಲದಲ್ಲಿ ಉದಾಹರಣೆಗೆ ಇದು ನಮ್ಮ ಕ್ಯಾಟ್ಸ್ ಎಲ್ಲ ಮೇಟಿಂಗ್ ಟೈಮ್ ಅದು. ಕ್ಯಾಟ್ಸ್ ಅಂದರೆ ಇದು ಲೆಪರ್ಡು, ಟೈಗರು, ಬ್ಲ್ಯಾಕ್ ಪ್ಯಾಂಥರು, ಅದು ಮೇಟಿಂಗ್ ಸೀಸನ್ ಒಂದು. ಆ ಟೈಮಲ್ಲಿ ಜೋಡಿಯಾಗಿ ನಮಗೆ ಸಿಗತ್ತೆ ಕ್ಯಾಟ್ಸ್ಗಳೆಲ್ಲ. ಅದೇ ಥರ ಭಾಳಷ್ಟು ಎನಿಮಲ್ಸ್ ನಮಗೆ ಚಳಿಗಾಲದಲ್ಲಿ ಮತ್ತು ಬೇಸಿಗೆಗಾಲದಲ್ಲಿ ಸಿಗೋದು, ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆನೇ.
ಆಮೇಲೆ ಪ್ರವಾಸಿಗರ ದೃಷ್ಟಿಯಿಂದ ನೋಡಿದಾಗ ಇಂಥ ಅಧ್ಯಯನ ಮಾಡಬೇಕಿದ್ರೆ ಯಾವ ರೀತಿಯ ಒಂದು ಸಂಯಮ ಇರಬೇಕು ಅಂತ?
ಸಂಯಮ ಅಂದರೆ ಯಾವುದೇ ಒಂಥರ ಜೋರಾಗಿ ಮಾತಾಡೋದಾಗಲಿ, ಕಿರ್ಚೋದಾಗಲಿ, ಡ್ರೋನ್ ಫೋಟೋ ತೆಗೆಯೋದಾಗಲಿ, ಅದೆಲ್ಲ ನಾವು ಇದರಲ್ಲಿ ಪಾರ್ಕಲ್ಲಿ ಮಾಡಲಿಕ್ಕೆ ಹೋಗಬಾರ್ದು.
ಡ್ರೋನ್ ಫೋಟೋ ತೆಗೆಯೋದು,
ಮತ್ತು ಕ್ಯಾಮ್ರಾ ಯೂಸ್ ಮಾಡಬೇಕಾದ್ರೂ ಕೂಡ ಅದು ಫ್ಲ್ಯಾಶನ್ನು ಆಫ್ ಮಾಡಿರಬೇಕು. ಶಬ್ದ ಬರುವಂಥದ್ದು ಅಥವಾ ಮೊಬೈಲ್ ಇದು ಹೌದು, ಅದು ಹಾಡು ಕೇಳಬಾರ್ದು.
ಹಾಡುಗಳನ್ನು.
ಮತ್ತು ರಿಂಗ್ ಟೋನ್ಸ್ ಬರ್ತದೆ, ಯಾರು ಕಾಲ್ ಮಾಡಿದರೆ ಅದಕ್ಕೆ ರಿಂಗ್ ಟೋನ್ ಬರುತ್ತೆ, ಅದು ಕೂಡ ಆಫ್ ಸೈಲೆಂಟ್ ಮೋಡಲ್ಲಿ ಇಟ್ಕೊಂಡು ಹೋಗೋದು ಭಾಳ ಒಳ್ಳೆಯದು.
ಸರಿ.
ಆದಷ್ಟು ನಮ್ಮಿಂದ ಆ ಪ್ರಾಣಿಗಳಿಗೆ ಏನು ತೊಂದರೆ ಆಗದಂಗೆ ನೋಡ್ಕೊಳ್ಬೇಕು, ಅದು ಮುಖ್ಯ. ಯಾಕಂದರೆ ನಾವು ಅದರ ಮನೆಯಲ್ಲಿ ಹೋಗ್ತಾ ಇದ್ವಿ, ಅದರದ್ದು ಏರಿಯಾದಲ್ಲಿ ಹೋಗ್ತಾ ಇದ್ವಿ, ಅಂದರೆ ನಾವು ಎಷ್ಟು ಕಾಳಜಿ ತಗೋಬೇಕು.
ಹೌದು.
ಆಮೇಲೆ ನೀವು ಆವಾಗ ಹೇಳಿದ್ರಿ, ಡ್ರೆಸ್ಸು ಕೂಡ ಒಂದು ಭಾಳ ಇಂಪಾರ್ಟೆಂಟ್ ಇರ್ತದೆ. ಸ್ಟ್ರಾಂಗ್ ಪರ್ಫ್ಯೂಮು ಹಚ್ಕೊಂಡು ಹೋಗಬಾರ್ದು, ಅದು ಕೂಡ ಏನಾಗ್ತದೆ, ಒಂದು ಡಿಸ್ಟರ್ಬೆನ್ಸ್ ಆಗ್ತದೆ, ನೊಣಗಳು ಬಂದು ಅಟ್ಯಾಕ್ ಮಾಡುವಂಥ ಚಾನ್ಸಸ್ಸು ಇರ್ತದೆ. ಈ ಥರ ಎಲ್ಲ ನಾವು ರೂಲ್ಸನ್ನು ಫಾಲೋ ಮಾಡ್ಕೊಂಡು ಹೋದರೆ ನಾವು ಸೇಫ್ ಆಗಿರ್ತೀವಿ, ಎನಿಮಲ್ಗೂ ಏನೂ ಕೂಡ ಧಕ್ಕೆ ಆಗೋದಿಲ್ಲ.
ಕಾಡಿನ ಪಕ್ಕದಲ್ಲೇ ಒಂದಷ್ಟು ಜಮೀನು ಇದ್ಕೊಂಡು ಅಡಿಕೆ ತೋಟವೋ ಅಥವಾ ಭತ್ತದ ಗದ್ದೆಯೋ ಅಥವಾ ಬೇರೆ ಕೃಷಿಯನ್ನು ಮಾಡ್ತಾ ಇರುವಂಥ ರೈತರು ಹೇಳುವಂತಹದ್ದು ವನ್ಯಜೀವಿಗಳ ಒಂದು ಸಂಘರ್ಷ ಆಗ್ತಾ ಇದೆ ಅಂತ ಹೇಳಿ, ಇದಕ್ಕೆ ಏನು ಪರಿಹಾರ?
ಇದಕ್ಕೆ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಆ ಪ್ರಕಾರ ಅವರು ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ.
ಇಲ್ದಿದ್ರೆ ಸಹಜೀವನ.
ಇಲ್ಲ, ಅದು ಏನು ಹಾಗೆ ನೋಡಿಕೊಂಡ್ರೆ ಇನ್ನೂ ತನಕ ಏನೂ ಕಾನ್ಫ್ಲಿಕ್ಟ್ ಆಗಿಲ್ಲ. ಆವಾಗ ಹೇಳಿದಲ್ಲ, ಎಲ್ಲ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು, ಆಮೇಲೆ ಅಲ್ಲಿ ಇರುವಂಥ ಜನ ಎಲ್ಲ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಅದಕ್ಕೆ ಅವ್ರದ್ದೇ ಒಂದು ಅರಣ್ಯ ಇಲಾಖೆಯವ್ರದ್ದು ಒಂದು ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಅದನ್ನು ಅವರು ಪ್ರಾಬ್ಲಮ್ ಎಲ್ಲ ಅದು ಸಾಲ್ವ್ ಮಾಡ್ತಾರೆ, ಏನು ತೊಂದರೆ.
ನಿಮ್ಮ ನೆನಪಿನಲ್ಲಿ ಉಳಿಯುವಂಥ ಒಂದು ವಿಶೇಷ ಘಟನೆಗಳೇನಾದ್ರು ಉಂಟಾ ಈ ಪರಿಸರ ಅಧ್ಯಯನಕ್ಕೆ ಹೋದ ಸಂದರ್ಭದಲ್ಲಿ?
ಹಾಂ, ಒಂದು ಸಲ ಆಗಿತ್ತು. ನಾವು ಕವಳ ರೋಡಿಂದ ಬರಬೇಕಾದ್ರೆ ನನಗನ್ಸದೆ ಒಂದು 2003 ಅಥವಾ 4ರಲ್ಲಿ ಇದು. ನಾವು ನಮ್ಮದು ಓಪನ್ ಜೀಪ್ ಇರುತ್ತೆ ಸಫಾರಿ ಮಾಡಬೇಕಾದ್ರೆ.
ಹೌದು.
ಆ ಕಡೆ ಡ್ರೈವರ್ ಇದೆ, ಮಧ್ಯದಲ್ಲಿ ಒಬ್ಬರು ಅಲ್ಲಿ ಗೋವಾದಿಂದ ಬಂದಂಥ ಒಂದು ಗೈಡ್ ಇದ್ದರು.
ಪ್ರವಾಸ.
ಆಮೇಲೆ ಅವ್ರ ಪಕ್ಕದಲ್ಲಿ ನಾನು ಕುಂತಿದ್ದೆ ಫ್ರಂಟಲ್ಲಿ. ಆಮೇಲೆ ನಮ್ಮ ಹಿಂದ್ಗಡೆ ಎಲ್ಲ ಫಾರಿನ್ ಗೆಸ್ಟ್ಸ್ ಎಲ್ಲ ಇದ್ದರು. ಆವಾಗ ಬರಬೇಕಾದ್ರೆ ಏನಾಯಿತು, ಏನೂ ಸಿಕ್ಕಿರಲಿಲ್ಲ ನಮ್ಗೆ, ಹಾಗೇ ಬರ್ತಾಯಿದ್ವಿ. ಸಡನ್ನಾಗಿ ಆ ಬುಷಿಂದ ಟೈಗರ್ ಹೆಡ್ ಪಾಪೌಟ್ ಆಯಿತು, ಅಂದರೆ ಕಾಣ್ತು ನಮಗೆ.
ಹುಲಿ.
ಆವಾಗ ನೋಡಿದಾಗ ಎಲ್ಲರಿಗೂ ಭಯ, ಹೆದರಿಕೆ. ಆವಾಗ ನೋಡಿ ಟೈಗರ್ ಇದೆ ನೋಡಿ ಅಂತ ಹೇಳಿ ಹೇಳಬೇಕಾದ್ರೆ ಅದು ಭಯಗೊಂಡು ಗುರ್ರು ಗುರ್ರು ಅಂತೇಳಿ ಎರಡು ಸಲ ಮೈ ಮೇಲೆ ಬಂದಂಗೆ ಮಾಡಿ ಹಂಗೆ ಗುಡ್ಡ ಹತ್ತಿತ್ತು. ಗುಡ್ಡ ಹತ್ತಿದಾಗ ನಾನೆಲ್ಲ ತೋರಿಸ್ತಾ ಇದ್ದೆ, ನೋಡಿ ಟೈಗರ್ ಇದೆ, ಫೋಟೋಗ್ರಫಿ ಮಾಡಿ. ಅಲ್ಲಿ ಮಾಡ್ತಾಯಿದ್ದಾರೆ, ಟೈಗರೆಲ್ಲ ಫೋಟೋಗ್ರಫಿ ಎಲ್ಲ ಮಾಡ್ತಾಯಿದ್ದಾರೆ. ಆಮೇಲೆ ಅದು ಆ ಕಡೆ ಹೋಯಿತು ಮೇಲ್ಗಡೆ. ನಾವು ರಿಸಾರ್ಟಿಗೆ ಬಂದ ನಂತರ ಅವರು ಫೋಟೋಗ್ರಫಿ ಮಾಡಿದ್ರಲ್ಲ, ಅವರು ಬಂದು ಚೆಕ್ ಮಾಡಿದಾಗ ಅಲ್ಲಿ ಟೈಗರ್ ಇಲ್ಲ, ಬರೀ ಗಿಡ ಮರಗಳ ಅಷ್ಟೇ ಇದ್ದು. ಅಷ್ಟು ಆ ಥರ ಹೆದರ್ಬಿಟ್ಟಿದ್ದಾರೆ ಅವರು. ಅಂದರೆ ಅವ್ರಿಗೆ ಟೈಗರ್ ನೋಡಿದ ಕೂಡಲೇ ಆ ಥರ ನೋಡಿರಲಿಲ್ಲ ಅವರು. ಅದು ಭಾಳ ಹತ್ತಿರದಿಂದ ನೋಡಿದಾಗ ಅದು ಹೆದರಿಕೊಟ್ಟು ಅವರು ಯಾರೂ ಸರಿ ಫೋಟೋಗ್ರಫಿನೇ ಮಾಡಲಿಲ್ಲ. ನಂತರ ನಮಗೆ ನಮ್ಮ ಜೊತೆಯಲ್ಲಿ ಬಂದಿದ್ದಲ್ಲ, ಅವ್ರಿಗೆ ಫಾರಿನ್ ಎಲ್ಲ ಗೆಸ್ಟ್ ಕರ್ಕೊಂಡು ಗೈಡ್ ಅಂತೇಳಿ ಒಬ್ಬರು ಬಂದಿದ್ದರು. ಅವ್ರಿಗೆ ಇಲ್ಲಿ ಅಲ್ಲಿಂದ ಬರ್ತಾ ಬರ್ತಾನೆ ಜ್ವರ ಶುರು ಆಯಿತು.
ಓಹೋ, ಭಯದಿಂದ ಬಂದ ಜ್ವರ,
ಜ್ವರ ಜ್ವರ ಹೀಗೆ ಶುರು ಆಯಿತು ಅಂತ ಕೇಳಿದ್ರೆ ಹೋಗಬೇಕಾದ್ರೂ ಅವ್ರಿಗೆ ಅಷ್ಟು ನಡುಕ.
ನಡುಕ.
ಆ ನಂತರ ಅವರು ಒಂದು 3-4 ತಿಂಗಳಿಂದ ಬಂದರು. ನಂತರ ಆಮೇಲೆ ಆ ಜಾಬೇ ಬಿಟ್ಬಿಟ್ರು ಅವರು. ಇನ್ನೂ ತನಕ ಬರಲಿಲ್ಲ ಅವರು ಅಲ್ಲಿಗೆ.
ಈಗ ಪರಿಸರ ಅಧ್ಯಯನಕ್ಕಾಗಿ ಬರುವಂಥ ಒಂದು ಜನಸಾಮಾನ್ಯರ ಒಂದು ಕ್ಯಾಟಗರಿ ಬೇರೆ, ಈ ಅರಣ್ಯ ವಿದ್ಯಾರ್ಥಿಗಳು ಅಥವಾ ಅರಣ್ಯ ಕಾಲೇಜಿನ ವಿದ್ಯಾರ್ಥಿಗಳು ಇವರ ಒಂದು ದೃಷ್ಟಿಕೋನ ಏನಿರ್ತದೆ ಪರಿಸರ ಅಧ್ಯಯನ ಅಂದರೆ?
ಹಾಂ, ಇದು ಅರಣ್ಯದ ಸ್ಟೂಡೆಂಟ್ಸ್ ಇದ್ದಲ್ಲ, ವಿದ್ಯಾರ್ಥಿಗಳಿದ್ದಲ್ಲ, ಅರಣ್ಯ ಕಾಲೇಜಿನ ವಿದ್ಯಾರ್ಥಿಗಳು, ಅವ್ರಿಗೂ ಇಲ್ಲಿ ಬಂದಿದ್ದಾಗ ನಾವು ನೋಡಿದ್ವಿ. ಒಂದು 4-5 ಸಲ ನಾವು ಬ್ಯಾಚನ್ನು ಅಟೆಂಡ್ ಮಾಡಿದ್ವಿ. ಅವ್ರಿಗೂ ಕೂಡ ನಮ್ಮ ಒಂದು ಎಕ್ಸ್ಪೀರಿಯೆನ್ಸು ಶೇರ್ ಮಾಡಿದಾಗ ಅವರಲ್ಲಿ ಕೂಡ ಒಂದು ಭಾಳಷ್ಟು ನಾಲೆಜ್ ಇದೆ. ಈಗ ಅರಣ್ಯ ಕಾಲೇಜಿಗೆ ಬಂದಂಥ ವಿದ್ಯಾರ್ಥಿಗಳನ್ನು ಕೇಳಿದ್ರೆ ಪ್ರತಿಯೊಂದು ಗಿಡಗಳ ಬಗ್ಗೆ ಗೊತ್ತು, ಪ್ರಾಣಿಗಳ ಬಗ್ಗೆ ಗೊತ್ತು, ಆಮೇಲೆ ಬಾಟ್ನಿಕಲ್ ನೇಮ್, ಸೈಂಟಿಫಿಕ್ ನೇಮ್ ಇದೆಲ್ಲ ಬಗ್ಗೆ ನಾಲೆಜ್ ಭಾಳ ಚೆನ್ನಾಗಿದೆ. ಅಂದರೆ ಈಗ ಮುಂದೆ ಅದು ಒಳ್ಳೆಯದಾಗಿ ಅವರು ಡೆವಲಪ್ಮೆಂಟ್ ಮಾಡಿಕೊಂಡು ಹೋಗ್ತಾರೆ. ಜಾಬ್ ಸಿಕ್ಕರೆ ಕೂಡ, ಇವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಅವ್ರಿಗೆ ಜಾಬ್ ಸಿಕ್ಕರೆ ಕೂಡ ಅವರು ಒಂದು ಒಳ್ಳೆಯ ಲೆವೆಲ್ಗೆ ಹೋಗ್ತಾರೆ ಅಂತ ಒಂದು ಭಾವನೆ ಇದೆ.
ಅರಣ್ಯ ಅಂದ ತಕ್ಷಣ ನಾವು ವನ್ಯಜೀವಿಗಳ ಬಗ್ಗೆ ಹೆಚ್ಚು ಮಾತನಾಡ್ತೀವಿ, ಕಾಡಿನ ಬಗ್ಗೆ ಮಾತನಾಡ್ತೀವಿ. ಈ ಕಾಡಿನ ಒಳಗಡೆ ಇರುವಂತಹ ಒಂದು ಔಷಧಿಯ ಮಹತ್ವ ಇರುವಂತಹ ಗಿಡಗಳು ಮತ್ತು ಆರ್ಕಿಡ್ಸ್ಗಳು, ಇದರ ಬಗ್ಗೆ ಹೇಳಿ.
ಹಾಂ, ಇದು ನಮ್ಮ ದಾಂಡೇಲಿ ಕಾಡಲ್ಲಿ ಯಾವುದಕ್ಕೆ ಕೇಳಿದ್ರೆ ಔಷಧಿ ಸಸ್ಯಗಳೇನಿದ್ದಾವೆ ಅದು ಇನ್ನೂ ಭಾಳಷ್ಟು ರಿಸರ್ಚ್ ಮಾಡೋದಿದೆ. ಕೆಲವೊಂದು ಔಷಧಿ ಸಸ್ಯಗಳ ಬಗ್ಗೆ ಗೊತ್ತೇ ಇಲ್ಲ. ಸುಮಾರಷ್ಟು ಔಷಧಿ ಸಸ್ಯಗಳ ಬಗ್ಗೆ ಗೊತ್ತಿದೆ, ಆದರೂ ಇನ್ನೂ ಭಾಳಷ್ಟು ರಿಸರ್ಚ್ ಮಾಡುವಂಥ ಔಷಧಿ ಸಸ್ಯಗಳು ಕೂಡ ಇದ್ದಾವೆ. ಆಮೇಲೆ ಆರ್ಕಿಡ್ಸು ಕೂಡ ಭಾಳಷ್ಟು ವೆರೈಟಿ ಆಫ್ ಆರ್ಕಿಡ್ಸ್ ಎಲ್ಲ ಇಲ್ಲಿ ಬರ್ತದೆ ದಾಂಡೇಲಿ ಕಾಡಲ್ಲಿ. ಆರ್ಕಿಡ್ಸ್ ಅಂದರೆ ಮರದ ಮೇಲೆ ಬರುತ್ತೆ ಅದು. ಅದು ಮಾರ್ಚ್, ಏಪ್ರಿಲ್, ಮೇ ಟೈಮಲ್ಲಿ ಅದಕ್ಕೆ ಹೂವು ಆಗ್ತವೆ. ಆರ್ನಮೆಂಟಲ್ ಫ್ಲವರ್ದು, ಒಳ್ಳೆ ಫ್ಲವರ್ದು ಸುಮಾರಷ್ಟು ಆರ್ಕಿಡ್ಸ್ ನಮ್ಮ ಭಾರತ ದೇಶದಿಂದ ಎಕ್ಸ್ಪೋರ್ಟ್ ಎಲ್ಲ ಆಗ್ತವೆ. ಒಳ್ಳೆ ಫ್ಲವರ್ದು.
ವಿಶೇಷವಾಗಿ ಕೆಲವು ಆರ್ಕಿಡ್ಸ್ನ ಹೆಸರು ಏನಾದರೂ ಅಥವಾ ವಿಶೇಷ ಇರುವಂತಹದ್ದು ಇದನ್ನು ಹೇಳ್ಬೋದಾ?
ಹಾಂ, ಒಂದು ಬೆಂಡ ಆರ್ಕಿಡ್ಸ್ ಇದೆ, ಆಮೇಲೆ ಅದಕ್ಕೆ ಫಾಕ್ಸ್ಟೇಲ್ ಆರ್ಕಿಡು ಅಂತಾರೆ, ಆಮೇಲೆ ಬಲ್ಬೋಫಿಲ್ಲಮ್ ಆರ್ಕಿಡ್ ಇದ್ದಾವೆ. ಈ ಥರ ಸುಮಾರಷ್ಟು ವೆರೈಟಿ ಆಫ್ ಆರ್ಕಿಡ್ಸ್ ಎಲ್ಲ ನಮ್ಮ ದಾಂಡೇಲಿಯಲ್ಲಿ ಇದೆ.
ಅದರ ಸಂರಕ್ಷಣೆ ಕೂಡ ಆಗ್ತಾ ಇದೆ.
ಹಾಂ, ಸಂರಕ್ಷಣೆ ಕೂಡ ಆಗ್ತಾಯಿದೆ. ಅಂದರೆ ಅದು ಯಾರೂ ಅದು ಮುಟ್ಟುವುದಿಲ್ಲಲ್ಲ, ಅದ್ರ ಪಾಡಿಗೆ ಅದು ಬೆಳೀತದೆ. ಅದು ಒಂದು ಎಪಿಫೈಟ್. ಅದು ಎಪಿಫೈಟ್ ಅಂದರೆ ಅದು ಬೇರೆ ಮರದ ಬ್ರ್ಯಾಂಚ್ ಮೇಲೆ ಬೆಳೀತದೆ, ಆ ಮರಕ್ಕೇನು ಹಾರ್ಮ್ ಮಾಡೋದಿಲ್ಲ.
ಮರದ.
ಪ್ಯಾರಾಸೈಟ್ ಅಂದರೆ ಆ ಮರಕ್ಕೆ ಹಾರ್ಮ್ ಮಾಡ್ತದೆ. ಎಪಿಫೈಟ್ ಅಂದರೆ ಅದು ಏನು ಹಾರ್ಮ್ ಮಾಡೋದಿಲ್ಲ, ಅದರ ಸಪೋರ್ಟ್ ತೊಗೊಂಡು ಅದು ಬೆಳೀತದೆ.
ಸರ್, ಈಗ ಪರಿಸರ ಸಂರಕ್ಷಣೆಯಲ್ಲಿ ಜನರ ಪಾತ್ರದ ಬಗ್ಗೆ ಕೊನೆಯ ಪ್ರಶ್ನೆ ಇದು. ಹೇಳಿ, ಈ ಜನರು ಏನು ಮಾಡಬಹುದು ಅಂತ.
ಹೌದು, ಈಗ ಭಾಳ ಮಹತ್ವದ ಪ್ರಶ್ನೆ ಇದು. ಜನರದ್ದು ನನ್ನ ಪಾತ್ರ ಆವಾಗ ಸ್ಟಾರ್ಟಿಂಗಲ್ಲೇ ಹೇಳಿದೆ ತಮಗೆ, ಭಾಳ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬ ನಾಗರಿಕ ಕರ್ತವ್ಯ ಇದೆ. ಫಾರ್ ಎಕ್ಸಾಂಪಲ್, ಈಗ ಸಮ್ಮರಲ್ಲಿ ಎಲ್ಲೋ ಒಂದು ಕಾಡಿಗೆ ಬೆಂಕಿ ಬೀಳ್ತದೆ. ಬೆಂಕಿ ಬಿದ್ದಾಗ ಅದು ನೋಡ್ಕೊಂಡು ಹೋಗೋದಲ್ಲ, ಅದು ನಮ್ಮ ನಾಗರಿಕರ ಕರ್ತವ್ಯ ಏನದು, ಅದು ಆದಷ್ಟು ಜನರನ್ನೆಲ್ಲ ಒಟ್ಟುಗೂಡಿಸಿ ಆ ಬೆಂಕಿನ ಆರಿಸೋದು ಒಂದು ಪ್ರಯತ್ನವನ್ನು ಮಾಡಬೇಕು. ಆಮೇಲೆ ಅದೇ ಥರ ಅರಣ್ಯ ಇಲಾಖೆಯವ್ರಿಗೂ ತಿಳಿಸ್ಬೇಕು, ಈ ಕಡೆ ಬೆಂಕಿ ಬಿದ್ದಿದೆ ಅಂಥೇಳಿ. ಮತ್ತು ಇದು ಪ್ಲಾಸ್ಟಿಕ್ ಬಗ್ಗೆ ಯಾರು ಬೇರೆಯವರು ಯಾರು ಪ್ಲಾಸ್ಟಿಕ್ ಎಸೆದ್ರೆ ಅವ್ರು ಕರೆದು ಹೇಳಿ ತಿಳಿಸ್ಕೊಂಡು, ಈ ಥರ ಪ್ಲಾಸ್ಟಿಕನ್ನು ಬಿಸಾಡಬೇಡಿ ಕಾಡಲ್ಲಿ, ಇದರಿಂದ ವನ್ಯಜೀವಿಗೆಲ್ಲ ತೊಂದರೆ ಆಗ್ತದೆ. ಆಮೇಲೆ ವೇಸ್ಟ್ ಸೆಲ್ಗಳೆಲ್ಲ ಬಿಸಾಕ್ತಾರೆ, ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ, ಅದು ಪ್ಲಾಸ್ಟಿಕ್ ಬಾಟಲ್ಸ್ ಆಗಲಿ, ನೀರು ಕುಡ್ದಾದ ನಂತರ ಬಿಸಾಡೋದು, ಆಮೇಲೆ ಇವೆಲ್ಲ ಅಲ್ಲಿ ಬಿಸಾಡೋದು ಅಂದರೆ ಒಂದು ನೇಚರ್ಗೆ ನಾವು ಅಗೇನ್ಸ್ಟ್ ಹೋದಂಗೆ, ನೇಚರ್ಗೆ ಡಿಸ್ರೆಸ್ಪೆಕ್ಟ್ ಮಾಡ್ದಂಗೆ. ಆ ಥರ ನಾವು ಪ್ರತಿಯೊಬ್ಬರು ನಾಗರಿಕ ಕರ್ತವ್ಯ ಆಗಿರಬೇಕು. ಎಷ್ಟು ಮನೆ ನಾವು ಸ್ವಚ್ಛವಾಗಿ ಇಟ್ಕೊಳ್ತೇವೆ, ಅದೇ ಥರ ನಮ್ಮ ಪರಿಸರ, ಕಾಡನ್ನು ಸುಂದರವಾಗಿ ಸ್ವಚ್ಛವಾಗಿ ಇಟ್ಕೊಳ್ಬೇಕು.
ಕೊನೆಯ ಇನ್ನೊಂದು ಪ್ರಶ್ನೆಯನ್ನು ಸೇರಿಸ್ತೇನೆ. ಈ ಪರಿಸರ ಅಧ್ಯಯನ ಮಾಡಿರುವಂಥ ಒಂದು ವಿಚಾರವನ್ನು ನೀವು ಸಂರಕ್ಷಣೆ ಮಾಡುವಂಥ, ಅಂದರೆ ವಿಚಾರವನ್ನು ನೀವು ದಾಖಲೀಕರಿಸುವಂಥದ್ದು ಹೇಗೆ ಅಂತ?
ಈಗ ಇದು ಈಗ ನಾನು ನನಗೆ ಇದು ಮಾಡಿದರೆ ನಾನು ಪ್ರತಿಯೊಂದು ಏನಾರು ನೋಡ್ಕೊಂಡಿರ್ತೀನಿ, ಹೊಸದಾಗಿ ಏನಾರು ಕಲ್ತಿರ್ತೀನಿ, ಅದನ್ನ ಹೋಗಿ ನನ್ನ ನೋಟ್ಬುಕ್ಕಲ್ಲೆಲ್ಲ ಬರೆದು ಇಟ್ಕೊಳ್ತೀನಿ. ಯಾವಾಗೂ ಅದರದ್ದು ಯೂಸ್ ಆಗತ್ತೆ. ಆಮೇಲೆ ಈಗ ಹೊಸದಾಗಿ ನಾವು ಏನಾರು ಪಕ್ಷಿಯನ್ನು ನೋಡಿದ್ವಿ, ಅದ್ರ ಬಗ್ಗೆ ನಾವೆಲ್ಲ ಡೀಟೇಲ್ ತಿಳ್ಕೊಳ್ತೇವೆ. ಮೈಗ್ರೇಟರಿ ಬರ್ಡ್ಸ್ ಬರ್ತವೆ, ಕೆಲವೊಂದು ಹೊಸದಾಗಿ ಮೈಗ್ರೇಟರಿ ಬರ್ಡ್ಸ್ ಎಲ್ಲ ಬರ್ತವೆ, ಅದ್ರ ಬಗ್ಗೆ ನಾವೆಲ್ಲ ಡಾಟಾ ಕಲೆಕ್ಟ್ ಮಾಡ್ಕೊಂಡು ಈ ಡೇಟಿಗೆ ಬಂದಿತ್ತು, ಇಲ್ಲಿ ತನಕ ಉಳೀತು, ಆಮೇಲೆ ಮತ್ತೆ ಅದ ನಂತರ ಕಾಣಲಿಲ್ಲ, ಮೋಸ್ಟ್ಲಿ ಅದು ಹಾರು ಹೋಗಿರ್ತದೆ ವಾಪಸ್ಸಾಗಿ ತನ್ನ ಪ್ರದೇಶ ಪ್ಲೇಸಿಗೆ. ಆ ಥರ ನಾವು ಇದೊಂದು ರೆಕಾರ್ಡಿಂಗ್ ಅಂದರೆ ಅದರದ್ದು ಟ್ರ್ಯಾಕ್ ಒಂದು ಇಟ್ಕೊಳ್ಬೇಕು, ಅದನ್ನ ನೋಟ್ಬುಕ್ ಒಂದು ಮೇಂಟೈನ್ ಮಾಡಬೇಕು ಅಥವಾ ಡೈರಿ ಮೇಂಟೈನ್ ಮಾಡಿಕೊಂಡು ನಮ್ಮ ಪ್ರತಿ ದಿನನಿತ್ಯದ ನಾವು ಏನೇನು ನೋಡಿರ್ತೀವಿ, ಪ್ರತಿಯೊಂದು ದಿವಸ ನಾವು ಕಾಡಿಗೆ ಹೋದಾಗ ಒಂದು ಬೇರೆ ಬೇರೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ನಮಗೆ. ಆ ಥರ ಏನು ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಇದ್ದಾಗ ನಮಗೆ ಖುಷಿ ಕೊಡುವಂಥದ್ದು ಅದೆಲ್ಲ ನಮ್ಮ ಡೈರಿಯಲ್ಲಿ ನೋಟ್ಬುಕ್ಕಲ್ಲಿ ನಾವು ಬರಿತಾ ಇರಬೇಕು. ಅದು ನಮ್ಮ ಹೌದು, ಮೈಗ್ರೇಟರಿ ಬರ್ಡ್ಸ್ ಇದ್ದಾವೆ.
ಮೈಗ್ರೇಟರಿ ಬರ್ಡ್ಸ್ ಅಂತ ಇದೆಯಲ್ಲಿ?
ಮೈಗ್ರೇಟರಿ ಬರ್ಡ್ಸ್ ಅಂದರೆ ಬೇರೆ ದೇಶದಿಂದೆಲ್ಲ ಬಂದು ಇಲ್ಲಿ ವಲಸೆ ಬರ್ತವೆ.
ಓಹೋ, ಯಾವ ಪ್ರದೇಶದಲ್ಲಿ?
ಸೈಬೀರಿಯಾ, ಆಮೇಲೆ ಬೇರೆ ಬೇರೆ ಕಂಟ್ರಿಯಿಂದ ಎಲ್ಲ ಬರ್ತವೆ.
ಅಲ್ಲ, ಇಲ್ಲಿ ಎಲ್ಲಿ?
ಇಲ್ಲ ದಾಂಡೇಲಿಗೆ ಬರ್ತವೆ.
ದಾಂಡೇಲಿ.
ಹೌದು. ಫಾರ್ ಎಕ್ಸಾಂಪಲ್ ಇದು woolly neck stork, white neck stork ಅಂತ, ಅದು ಸೈಬೀರಿಯಾದಿಂದ ಎಲ್ಲ ಬರೋದು.
ಹಾಂ ಹಾಂ, ಸರಿ.
ಸುಮಾರಷ್ಟು ಹಿಂಗೆ ಬರ್ಡ್ಸ್ ಎಲ್ಲ ಇದ್ದಾವೆ. ಅವೆಲ್ಲ ಮೈಗ್ರೇಟರಿ ಆಗಿ ಬೇರೆ ಕಂಟ್ರಿಯಿಂದ ಈ ಕಡೆ ಬರ್ತವೆ. ರಿವರ್ ಟರ್ನು, ಆಮೇಲೆ ನಂತರ ಇದು ನಮ್ಮ ಲೋಕಲ್ ಮೈಗ್ರೇಟರಿನೂ ಕೂಡ ಇದೆ. ಅದರಲ್ಲಿ ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಇದೆ, ನಂತರ ಚೆಸ್ಟ್ ಹೆಡೆಡ್ ಬೀಟ್ರು ಅದು ಕೂಡ. ಈ ಥರ ಭಾಳಷ್ಟು ಪಕ್ಷಿಗಳಿದ್ದಾವೆ. ಸಮ್ಮರಲ್ಲಿ ಬರುವಂಥ ಪಕ್ಷಿ ಬೇರೆ, ವಿಂಟ್ರಲ್ಲಿ ಬರುವಂಥ ಪಕ್ಷಿ ಬೇರೆ, ನಂತರ ಮಳೆಯಲ್ಲಿ ಬರುವಂಥ ಪಕ್ಷಿಗಳು ಬೇರೆ. ಈ ಬೇರೆ ಬೇರೆ ಸೀಸನಲ್ಲಿ ಬಂದು ಇಲ್ಲಿ ವೆದರ್ ಚೇಂಜ್ ಮಾಡಿಕೊಂಡು ಅಥವಾ ಮೊಟ್ಟೆ ಇಟ್ಕೊಂಡು ಮರಿ ಮಾಡಿಕೊಂಡು ವಾಪಸ್ ತನ್ನ ಪ್ಲೇಸಿಗೆ ಹೋಗುತ್ತೆ. ಬ್ಲ್ಯಾಕ್ ಐಬಿಸು ಇದೆ. ಇವೆಲ್ಲ ಬೇರೆ ಕಡೆಯಿಂದ ಬರುವಂಥ ಪಕ್ಷಿಗಳು.
ಪ್ರಮೋದ್ ಅವರೀಗ ನೀವು ಪರಿಸರ ಅಧ್ಯಯನದ ಜೊತೆ ಜೊತೆಗೆ ಬೇರೆ ಹವ್ಯಾಸವನ್ನು ಕೂಡ ಇಟ್ಕೊಂಡಿದ್ದೀರಿ ಅಂತ ಹೇಳಿದ್ರಿ, ಏನು?
ಪೇಂಟಿಂಗ್ ಎಲ್ಲ ಮಾಡ್ತೇನೆ, ಪೇಂಟಿಂಗ್ ಮಾಡ್ತೇನೆ. ಆಮೇಲೆ ಸ್ಟ್ಯಾಚ್ಯೂಸು ಮರದಲ್ಲಿ ಕಾರ್ವಿಂಗು ಕೆತ್ತನೆ ಮಾಡೋದು, ಆಮೇಲೆ ಇದು ನಮ್ಮ ಸ್ಟೋನಲ್ಲಿ ಕಾರ್ವಿಂಗ್ ಅದು ಕೂಡ ಮಾಡೋದು.
ಕೆತ್ತನೆ ಮಾಡ್ತೀವಿ.
ನಂತರ ಕಾರ್ಟೂನ್ಸ್ ಎಲ್ಲ ಮಾಡ್ತೇನೆ, ಕವನ, ಆಮೇಲೆ ಸಾಹಿತ್ಯವೆಲ್ಲ ಬರಿತೇನೆ. ಆಮೇಲೆ ಮತ್ತು ಯಾರಿಗೆ ಬೇಕಾದವ್ರಿಗೆ ಮೆಡಿಸಿನಲ್ ಸಸ್ಯದ ಬಗ್ಗೆ ಅವ್ರಿಗೆ ಮಾಹಿತಿ ಕೊಡ್ತೇನೆ. ಮತ್ತು ರೀಸೆಂಟಾಗಿ ನಾನು ಒಂದು 14 ವರ್ಷ ಹಿಂದ್ಗಡೆ ಒಂದು ಕೊಂಕಣಿ ಲಿಪಿ, ಸ್ವತಂತ್ರವಾದ ಕೊಂಕಣಿ ಲಿಪಿಯನ್ನು ನಾನು ಮಾಡಿದ್ದೆ. ನಮ್ಮ ಕೊಂಕಣಿ ಭಾಷೆಗೆ ಲಿಪಿ ಇಲ್ಲ, ಅದರಿಂದ ಕೊಂಕಣಿ ಭಾಷೆಗೆ ಒಂದು 14 ವರ್ಷದಿಂದ ಒಂದು ಲಿಪಿಯನ್ನು ಕಂಡುಹಿಡಿದೇನೆ.
ಬಹುಶಃ ಹವ್ಯಾಸದ ಬಗ್ಗೆ ಇನ್ನೊಮ್ಮೆ ಮಾತನಾಡುವ. ಸದ್ಯಕ್ಕೆ ಪರಿಸರ ಅಧ್ಯಯನ ಮತ್ತು ಜನಜಾಗೃತಿ ಮೂಡಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ರಿ. ಪ್ರಮೋದ್ ಅವರೇ, ನಿಮ್ಮ ಅನುಭವವನ್ನು ನಮ್ಮ ಕೇಳುಗರ ಜೊತೆಗೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, thank you, ಧನ್ಯವಾದ.